ಚನ್ನಪಟ್ಟಣ ಅಭ್ಯುದಯ ಮಹಿಳಾ ಸಹಕಾರ ಬ್ಯಾಂಕ್ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನ ಜೆಡಿಎಸ್ ತೆಕ್ಕೆಗೆ. ಪಟ್ಟಣದ ಅಭ್ಯುದಯ ಮಹಿಳಾ ಸಹಕಾರ ಬ್ಯಾಂಕ್ನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಇಂದು ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಸದಸ್ಯರಾದ ಗೀತಾಂಜಲಿ ಅಭಿಲಾಷ್ ರವರು ಅಧ್ಯಕ್ಷರಾಗಿ ಹಾಗೂ ಉಪಾಧ್ಯಕ್ಷರಾಗಿ ರೂಪಾ ಸುಬ್ಬೇಗೌಡ ಆಯ್ಕೆಯಾದರು. ಬ್ಯಾಂಕ್ನ ಒಟ್ಟು ಹದಿನೈದು ನಿರ್ದೇಶಕರಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಗೀತಾಂಜಲಿ ಅಭಿಲಾಷ್ ರವರು ಹಾಗೂ ಜಯಮಾಲರವರು ಸ್ಪರ್ಧೆ ಮಾಡಿದ್ದರು. ಗೀತಾಂಜಲಿ ಅಭಿಲಾಷ್ ರವರ ಪರ ಎಂಟು ಮತಗಳು ಹಾಗೂ ಜಯಮಾಲರವರ ಪರ ಏಳು ಮತಗಳು ಚಲಾವಣೆಯಾಗಿತ್ತು. ಇನ್ನು ಉಪಾಧ್ಯಕ್ಷ ಸ್ಥಾನಕ್ಕೆ ರೂಪಾ ಸುಬ್ಬೇಗೌಡ ಹಾಗೂ ಕೋಕಿಲರಾಣಿರವರು ಸ್ಪರ್ಧೆ ಮಾಡಿದ್ದರು. ರೂಪಾ ಸುಬ್ಬೇಗೌಡರವರ ಪರ ಎಂಟು ಮತಗಳು ಹಾಗೂ ಕೋಕಿಲರಾಣಿರವರ ಪರ ಏಳು ಮತಗಳು ಚಲಾವಣೆಯಾಗಿದ್ದು, ಅಂತಿಮವಾಗಿ ಎಂಟು ಮತ ಪಡೆದ ಗೀತಾಂಜಲಿ ಅವರು ಅಧ್ಯಕ್ಷರಾಗಿ ಹಾಗೂ ಉಪಾಧ್ಯಕ್ಷರಾಗಿ ರೂಪಾ ಅವರು ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಉಮೇಶ್ ಘೋಷಣೆ ಮಾಡಿದರು. ಇನ್ನು ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷೆ ಗೀತಾಂಜಲಿ ಅಭಿಲಾಷ್ ರವರು ಹಾಗೂ ಉಪಾಧ್ಯಕ್ಷೆ ರೂಪಾ ಅವರನ್ನು ಜೆಡಿಎಸ್ ಅಧ್ಯಕ್ಷ ಜಯಮುತ್ತು ಸೇರಿದಂತೆ ಹಲವು ಮುಖಂಡರು ಅಭಿನಂದಿಸಿದರು.
ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಮೊದಲಿಗೆ ನನ್ಗೆ ಅವಕಾಶ ಕೊಟ್ಟಿದ್ದೀರಾ. ನಾನು ಎಲ್ಲರ ಒಂದು ಮಾರ್ಗದರ್ಶನದಿಂದ ನಾನು ಕೆಲಸ ಮಾಡಿಕೊಂಡು ಈ ಬ್ಯಾಂಕಿನ ಅಭಿವೃದ್ಧಿಗೆ ಶ್ರಮಿಸೋದಿಕ್ಕೆ ನಾನು ಆದಷ್ಟು ತುಂಬಾ ಪ್ರಯತ್ನ ಪಟ್ಟು ನನ್ನ ಕೈಲಾದಷ್ಟು ಕೆಲಸಗಳನ್ನ ನಾನು ಮಾಡ್ಕೊಡ್ತೀನಿ. ನಮ್ಮೆಲ್ಲ ಮುಖಂಡರುಗಳಿಗೂ, ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರಿಗೂ, ನಿರ್ದೇಶಕರಿಗೆ ಎಲ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಗೆ ಹೀಗೆ ಇರ್ಲಿ ಅಂತ ನಾನು ಕೇಳ್ಕೊತೀನಿ.
ನಮ್ಮ ಮಹಿಳಾ ಅಭ್ಯುದಯ ಬ್ಯಾಂಕು ಎಲ್ಲ ನಿರ್ದೇಶಕರು ಒಮ್ಮತದಿಂದ ಇವತ್ತು ಚುನಾವಣೆ ಮಾಡಿ ಅಧ್ಯಕ್ಷರು, ಉಪಾಧ್ಯಕ್ಷರನ್ನ ಇವತ್ತು ಒಮ್ಮತದಿಂದ ಆಯ್ಕೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಬ್ಯಾಂಕ್ ಅಭಿವೃದ್ಧಿ ಪಡಿಸಲಿಕ್ಕೆ ಸಹಕಾರವನ್ನ ಕೊಡಬೇಕು ಅಂತೇಳಿ ಇವತ್ತು ಕೂತು ತೀರ್ಮಾನ ಮಾಡಿ ಇವತ್ತು ಏನು ನಮ್ಮ ಪಾರ್ಟಿ ಏನು ಇತ್ತು ಎಂಟು ಜನನು ಕೂಡ ಒಮ್ಮತದಿಂದ ತೀರ್ಮಾನ ಮಾಡಿದ್ದೀವಿ.